ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 38ನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿಗಳಾಗಿ ಅತಿ ಹೆಚ್ಚು ವರ್ಷಗಳ ಕಾಲ, ದಿನಗಳ ಕಾಲ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಆಗಿನ ಪ್ರಭಾವಿ ಧೀಮಂತ ಮುಖ್ಯಮಂತ್ರಿಗಳು ದೇವರಾಜ್ ಅರಸು ಅವರ ಒಂದು ದಾಖಲೆಯನ್ನು ದಾಟಿ ನಡೆದ ಈಗಿನ ಹಾಲಿ ಮುಖ್ಯಮಂತ್ರಿಗಳಾದ ಸಿ.ಎಂ. ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡಲಿಕ್ಕೆ ಬಂದ. ಏನಾಗಿದೆ ಅಂದರೆ, ದೇವರಾಜ್ ಅರಸು ಅವರು 7 ವರ್ಷದ 7 ತಿಂಗಳದ 20 ದಿನಗಳ ಕಾಲ ಸುದೀರ್ಘ ಒಂದು ರಾಜ್ಯದ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಜನ ಏನು ಹೇಳ್ತಾರೆ ಅಂದರೆ, ದೇವರಾಜ್ ಅರಸು ಅವರು ದೇವರಂಥವರು, ಬಹಳ ಒಳ್ಳೆಯ ಸ್ವಭಾವದವರು, ಜನಪರ ವ್ಯಕ್ತಿತ್ವವನ್ನು ಹೊಂದಿದರು, ಅಷ್ಟೇ ಶುದ್ಧ ಹಸ್ತದಿಂದ ಸೇವೆಯನ್ನು ಮಾಡಿದರು, ಅವರಿಗೆ ಎಷ್ಟು ಶ್ಲಾಘಿಸಿದರು ಕಡಿಮೆನೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೇಳ್ತಾ ಆಗಿನ ಜನ ಕೂಡ ಬಹುತೇಕ ಜನರು ಒಳ್ಳೆಯ ಮನೋಭಾವದವರು, ಶುದ್ಧ ಹಸ್ತರು ಮತ್ತು ನ್ಯಾಯವಾಗಿ ನ್ಯಾಯಕ್ಕಾಗಿ ತಲೆಬಾಗ್ತಕ್ಕಂಥ ಜನ ಇದ್ರು ಅಂತಕ್ಕಂಥ ಮಾತು ಕೂಡ ಮಾತಾಡ್ತಾರೆ. ಈ ಮಾತು ಯಾಕೆ ಜನ ಮಾತಾಡ್ತಾರೆ ಅಂತ ಕೇಳಬಹುದು. ಏನಾಗಿದೆ ಈಗಂದರೆ, ಸದ್ಯದ ವರ್ತಮಾನ ಕಾಲದಲ್ಲಿ ಸಿ.ಎಂ. ಸಿದ್ದರಾಮಯ್ಯ ಸಾಹೇಬರು ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದಿದ್ದಾರೆ ಅಂದರೆ ಅಷ್ಟು ಸುಲಭದ ಕೆಲಸವಲ್ಲ. ಬಹುತೇಕ ಜನತೆ ಈ ಬೆರಳಿನ ಅವುಗಳನ್ನು ಈ ಬೆರಳಿಗೆ ಹಚ್ಚಿ ಇಲ್ಲ ಅಂತಕ್ಕಂಥ ಮನೋಸ್ಥಿತಿಯಲ್ಲಿ ಇಲ್ಲಿ ರಾಜ್ಯದಲ್ಲಿ ಜನರಿದ್ದಾರೆ ಅಂತಕ್ಕಂಥ ಮಾತು ಜನರೇ ಆಡ್ತಾರೆ. ಏನೆಂದರೆ, ಜನರಲ್ಲಿ ನೈತಿಕತೆ ಬಹುತೇಕರಲ್ಲಿ ಉಳಿದಿಲ್ಲ. ಒಂದಿಷ್ಟು ಜನ ಮಾತ್ರ ನೈತಿಕತೆಯ ಒಂದು ದಾರಿಯ ಮೇಲೆ, ನಡೆಯ ಮೇಲೆ ಇದ್ದಾರೆ. ಉಳಿದೆಲ್ಲರೂ ಕೂಡ ಎಲ್ಲವನ್ನು ಬಿಟ್ಟು ತಮಗೆ ಸ್ವಕಾರ್ಯಕ್ಕೆ, ಸ್ವಾರ್ಥಕ್ಕೆ ಏನಾದರೂ ಸಿಗುತ್ತದೆ ಎಂದರೆ ಎಂಥ ಹೇಸಿ ಮನುಷ್ಯನ ಅಭಿಮಾನಿಗಳಾಗಲು ಜನ ಶತಸಿದ್ಧರಾಗಿ ನಿಂತಿದ್ದಾರೆ. ನೀವು ಬೇಕಾದಷ್ಟು ಒಳ್ಳೆಯದನ್ನು ಮಾಡಿದವರಿಗೂ ಕೂಡ ತುಳಿದು ಹಾಕ್ತಕ್ಕಂಥ ಮನೋಭಾವವನ್ನು ಈಗಿನ ವರ್ತಮಾನ ಕಾಲದಲ್ಲಿ ರಾಜ್ಯದಲ್ಲಿ ಜನ ತುಂಬಿ ತುಳುಕುತ್ತಿದ್ದಾರೆ. ಇಂತಹ ಕಾಲಮಾನದಲ್ಲಿ, ಇಂಥ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವರು ಇಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆಂದರೆ ಬಹಳ ಅವರ ಪೂರ್ವ ಜನ್ಮದ ಪುಣ್ಯ ಅಂತಲೂ ಕೂಡ ಮಾತಾಡ್ತಾ ಇದ್ದಾರೆ. ಈಗ ಜನಪ್ರತಿನಿಧಿಗಳಾಗುವುದು, ಗ್ರಾಮ ಪಂಚಾಯತಿ ಸದಸ್ಯರು ತೆಗೆದುಕೊಳ್ಳಿ, ತಾಲೂಕಾ ಪಂಚಾಯತಿ ಸದಸ್ಯರು ತೆಗೆದುಕೊಳ್ಳಿ, ಜಿಲ್ಲಾ ಪಂಚಾಯತ್ನೇ ತೆಗೆದುಕೊಳ್ಳಿ, MLAನೇ ತೆಗೆದುಕೊಳ್ಳಿ, ಮಂತ್ರಿಗಳನ್ನ ತೆಗೆದುಕೊಳ್ಳಿ ಮತ್ತು ಸಂಸದರನ್ನು ತೆಗೆದುಕೊಳ್ಳಿ, ಮುಖ್ಯಮಂತ್ರಿಗಳನ್ನು ತೆಗೆದುಕೊಳ್ಳಿ, ಈ ಎಲ್ಲ ಒಂದು ಕುರ್ಚಿಯ ಮೇಲೆ ಕೂಡಬೇಕಾದರೆ ಇವರ ಒಂದು ಕಾರ್ಯದ ಮೇಲೆ ಅಲ್ಲ ಅಂತಲೂ ಕೂಡ ಜನ ಮಾತಾಡ್ತಾ ಇದ್ದಾರೆ. ಇವರು ಈಗ ಕುಳಿತವರು ಹಿಂದಿನ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದಾರೆ, ಆ ಪುಣ್ಯದ ಫಲವಾಗಿ ಈಗ ಅಧಿಕಾರದಲ್ಲಿ ನಡೀತಾ ಇದ್ದಾರೆ ಅಂತಕ್ಕಂಥ ಮಾತು ಜನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಒಳ್ಳೆಯ ಕೆಲಸ ಮಾಡಿದವರಿಗೆ ಈಗ ಜಾಗನೇ ಇಲ್ಲ ಅಂತಲೂ ಕೂಡ ಜನ ಹೇಳ್ತಾ ಇದ್ದಾರೆ. ಒಳ್ಳೆಯವರಿಗೆ ತುಳಿತಕ್ಕಂಥ ಕಾಲ, ದುಷ್ಟರಿಗೆ ಮೇಲೆತ್ತಕ್ಕಂಥ ಕಾಲ. ಇಂತಹ ಪರಿಸ್ಥಿತಿಯಲ್ಲಿ ಭಾಗ್ಯಗಳ ಸರದಾರ ಅನ್ಸಿಕೊಂಡಿರ್ತಕ್ಕಂಥ ದಕ್ಷ, ನಿಷ್ಠೂರ, ಕಠೋರ, ಅಷ್ಟೇ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಹಠವಾದಿ ಮುಖ್ಯಮಂತ್ರಿಗಳು ಯಾರಾದರೂ ಈ ದೇಶದಲ್ಲಿ ಇದ್ದರೆ ಅವರೇ ಸಿಎಂ ಸಿದ್ದರಾಮಯ್ಯನವರು ಅಂತ ಜನ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಂತಹ ಒಂದು ಪರಿಸ್ಥಿತಿಯ ಕಾಲದಲ್ಲಿ ಅವರು ಅಂಥ ಒಬ್ಬ ಧೀಮಂತ ನಾಯಕನ ಒಂದು ಸಾಧನೆಯನ್ನ ಸರಿಗಟ್ಟಿ ಮೇಲೆ ಬಂದಿದ್ದಾರೆ ಅಂದರೆ ಅವರದ್ದು ಪೂರ್ವಜನ್ಮದ ಪುಣ್ಯನೇ ಸರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಒಂದು ಕಡೆ ಬಿಡೆ. ಇವರು ದೇವರಾಜ್ ಅರಸು ಅವರ ಒಂದು ಸರಿಗಟ್ಟಿ ಮುಂದೆ ಬಂದಾಗ ಕೆಲವರು ರಾಜಕಾರಣಿಗಳು, ಯಾರೇ ರಾಜಕಾರಣಿಗಳಾಗಲಿ ಒಳ್ಳೆಯದನ್ನ ಒಳ್ಳೆಯದಂತ ಮಾತನಾಡಬೇಕು ಬಿಟ್ಟು ಕೆಲವೊಬ್ಬರು ಮಾತಾಡೋದನ್ನು ನಾನು ಕೇಳಿದ್ದೇನೆ, ಟೀಕೆ ಮಾಡ್ತಾರೆ, ಸರಿಯಲ್ಲ ಅದು. ಒಂದು ವೇಳೆ ಅವರು ಕೆಟ್ಟವರೇ ಇದ್ದರೆ ಈ ಮಟ್ಟಕ್ಕೆ ಸಿದ್ದರಾಮಯ್ಯನವರು ಬರುತ್ತಿರಲಿಲ್ಲ. ನಾವು ಮಾತನಾಡಬೇಕಾದ್ರೆ ನಾಲಿಗೆ ಮೇಲೆ ಹಿಡಿತಾ ಇರಬೇಕು. ಮನುಷ್ಯ ಎಷ್ಟು ಸ್ವಚ್ಛಿದ್ರೂ ಕೂಡ ಮಲಮೂತ್ರಕ್ಕಾದರೂ ಗಲೀಜ ಹೋಗ್ಲಿಕ್ಕಾದರೂ ಕೆಲವೊಂದು ಗಲೀಜ ಮಾರ್ಗಗಳಿಲ್ಲವೇ ಶರೀರದಲ್ಲಿ, ಅದು ಇದ್ದೇ ಇರುತ್ತೆ. ಅದು ಇಲ್ಲದಿದ್ದರೆ ಮನುಷ್ಯ ಬದುಕುವುದೇ ಇಲ್ಲ. ಹಾಗಾಗಿ ಎಲ್ಲ ಒಳ್ಳೆಯದನ್ನು ಬಿಟ್ಟು ದೇವರೇ ಸೃಷ್ಟಿಸಿದಕ್ಕಂಥ ಪರಿಸ್ಥಿತಿಗೆ ಅನುಗುಣವಾಗಿ ನಡೆದುಕೊಂಡಂಥ ವಿಚಾರಗಳನ್ನು ಎತ್ತಿ ಟೀಕೆ ಮಾಡುವುದು ಇದು ಸರಿಯಲ್ಲ, ಇದು ದೇವರ ಕಣ್ಣಿಗೂ ಕೂಡ ಸರಿ ಅನಿಸೋದಿಲ್ಲ. ಆದ್ದರಿಂದ ನೀವು ಯಾರು ಏನೇ ಹೇಳಿದ್ರು ಕೂಡ ಜನ ಹೇಳ್ತಾ ಇರೋದು ಸಿಎಂ ಸಿದ್ದರಾಮಯ್ಯನವರು ಅಜಾತ ಶತ್ರು.
ಅವರಲ್ಲಿ ಒಂದು ಶಕ್ತಿ ಇದೆ, ಅವರಲ್ಲಿ ಧರ್ಮ ಇದೆ, ಅವರಲ್ಲಿ ದಾನ ಇದೆ, ಅವರಲ್ಲಿ ಅನುಕಂಪ ಇದೆ, ಅವರಲ್ಲಿ ಜನಗಳ ಬಗ್ಗೆ ಸಾಕಷ್ಟು ಒಳ್ಳೆಯ ಮನೋಭಾವವನ್ನು ಇಟ್ಟು ಜನಸೇವೆಯನ್ನು ಗೈದಿದ್ದಾರೆ ಅಂತಲೇ ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ. ರಾಜಕಾರಣದಲ್ಲಿ ತಮ್ಮ ತಮ್ಮ ಮನೆಯಲ್ಲೇ ಹೊಡೆದಾಟ ಮಾಡ್ತಕ್ಕಂಥ ಈ ಕಾಲದಲ್ಲಿ ಅವರು ಈ ಒಂದು ಸಾಧನೆ ಮಾಡಿದ್ದಾರೆಂದರೆ ಜನ, ಕರ್ನಾಟಕ ರಾಜ್ಯದ ಜನ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಕೇಳ್ಪಟ್ಟಿದ್ದೇನೆ. ಜನ ಮಾತನಾಡ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಎಲ್ಲ ರಾಜಕೀಯ ವಿಚಾರಗಳನ್ನು ಬಿಟ್ಟು ಸಂದರ್ಭ ಬಂದಾಗ ನಿಯತ್ತಿಂದ ಮಾತನಾಡೋದನ್ನು ಎಲ್ಲ ರಾಜಕೀಯ ಧುರೀಣರು ಮೈಗೂಡಿಸಬೇಕು ಅಂತಕ್ಕಂಥ ಮಾತು ಕೂಡ ಜನ ಹೇಳ್ತಾ ಇದ್ದಾರೆ. ಆದ್ದರಿಂದ ಇನ್ನು ಬರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಸಿದ್ದರಾಮಯ್ಯನವರ ಅನುಕರಣೆ, ಅವರ ಆದರ್ಶಗಳನ್ನು ಪಾಲನೆ ಮಾಡಿ ಜನರಿಗೋಸ್ಕರ ಕೆಲವೊಂದು ತಪ್ಪು ಆಗಿರ್ತವೆ, ಅದನ್ನೆಲ್ಲ ತಿದ್ದುವಂಥ ಒಂದು ಕೆಲಸವನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ರಾಜಕಾರಣಕ್ಕೆ ನೀವು ಕಾಲಿಟ್ಟು ಕರ್ನಾಟಕ ರಾಜ್ಯದ ಜನತೆಗೆ ಒಳ್ಳೆಯ ಸೇವೆ ಮಾಡ್ತೀರಿ ಅಂತಕ್ಕಂಥ ಮಾತು ಜನ ಹೇಳ್ತಾ ಇದ್ದಾರೆ. ಅದನ್ನು ಹೇಳ್ತಾ ನಾನು, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ. 38ನೇ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.